ಮಕ್ಕಳೇ, ಒಂದು ಊರಿನಲ್ಲಿ ಶಾಮಣ್ಣ ಎನ್ನುವ ತಿರುಕನೊಬ್ಬ ವಾಸ ಮಾಡ್ತಾ ಇದ್ದ. ಅವನು ಹೊಟ್ಟೆಪಾಡಿಗಾಗಿ ದಿನಾಲು ಊರೊಳಗೆ ಹೋಗ್ತಿದ್ದ, ಹಿಟ್ಟನ್ನು ಬೇಡುತ್ತಿದ್ದ. ಹಿಟ್ಟನ್ನು ತಂದು ಮನೆಗೆ ತಂದು ಒಂದು ಗಡಿಗೆಯಲ್ಲಿ ತುಂಬಿಡುತ್ತಿದ್ದ. ಹಾಗೆಂದ ಮಾತ್ರದಿಂದ ಅವನು ತಂದ ಹಿಟ್ಟನ್ನು ತನಗೆ ಬೇಕಾದಷ್ಟು ರೊಟ್ಟಿಗಳನ್ನು ಮಾಡುವುದಿಲ್ಲವಾಗಿತ್ತು. ಒಂದೋ ಎರಡೋ ರೊಟ್ಟಿಯನ್ನು ಮಾಡಿ ಉಳಿದ ಹುಟ್ಟನ್ನು ಕೂಡಿಡುತ್ತಿದ್ದ, ಗಡಿಗೆಯಲ್ಲಿ ತುಂಬಿಡುತ್ತಿದ್ದ. ಯಾರಿಗೂ ಕೊಡುವವನಲ್ಲ, ಅಷ್ಟು ಕೃಪಣ ಅವನು. ತಾನೂ ಪೂರ್ಣ ಸರಿಯಾಗಿ ಊಟ ಮಾಡುವುದಿಲ್ಲ. ಹೀಗಿದ್ದವನು ಆ ಗಡಿಗೆಯಲ್ಲಿ ತುಂಬಿ ತುಂಬಿ ತಾನು ಮಲಗುವ ಮಂಚದಲ್ಲಿ ತನ್ನ ಕಾಲಬುಡದಲ್ಲೇ ಅದನ್ನಿಟ್ಟುಕೊಂಡಿದ್ದ. ಗಡಿಗೆಯ ತುಂಬ ಹಿಟ್ಟನ್ನು ನೋಡಿ ಸಂತೋಷ ಪಡ್ತಿದ್ದ. ಓಹೋ, ಎಷ್ಟು ತುಂಬಿದೆ ಹಿಟ್ಟು. ಹಾಗಿದ್ದಾಗ ಒಮ್ಮೆ ಅವನು ಮಲಗಿದ್ದ. ಕಾಲ ಬುಡದಲ್ಲಿದ್ದಂತಹ ಹಿಟ್ಟಿನ ಗಡಿಗೆಯನ್ನು ನೋಡುತ್ತಾ ಆಲೋಚನೆ ಮಾಡ್ತಾ ಇದ್ದ. ಈ ಹಿಟ್ಟನ್ನು ನಾನು ನಾಳೆ ಮಾರಾಟ ಮಾಡ್ತೇನೆ. ಮಾರಾಟ ಮಾಡಿದಾಗ ನನಗೆ ದುಡ್ಡು ಸಿಗ್ತದೆ, ಅದರಿಂದ ಎರಡು ಕೋಳಿಗಳನ್ನು ತರ್ತೇನೆ. ಕೆಲವು ದಿವಸಗಳಲ್ಲಿ ಕೋಳಿಗಳು ಮೊಟ್ಟೆ ಇಟ್ಟು ಮರಿಯಾಗ್ತವೆ. ಮೊಟ್ಟೆಗಳನ್ನು ಮಾರಾಟ ಮಾಡ್ತೇನೆ, ಕೆಲವು ಮರಿಗಳನ್ನು ಮಾಡಿ ಮರಿಗಳನ್ನು ಮಾರಾಟ ಮಾಡ್ತೇನೆ. ಅದರಿಂದ ಬಂದ ಹಣದಿಂದ ನಾಲ್ಕು ಕುರಿಗಳನ್ನು ತೆಗೆದುಕೊಳ್ತೇನೆ. ಕುರಿಗಳು ಮತ್ತೆ ಮುಂದೆ ಮರಿ ಇಡುತ್ತವೆ. ಅವು ದೊಡ್ಡದಾದಾಗ ಸಾಕಷ್ಟು ಬೆಲೆ ಬರ್ತದೆ. ಕುರಿಗಳನ್ನು ಮಾರಾಟ ಮಾಡಿ ಎಮ್ಮೆಗಳನ್ನು ತೆಗೆದುಕೊಳ್ತೇನೆ. ಆಗ ಹಾಲು ಬರ್ತದೆ. ನನಗೆ ಎಮ್ಮೆಗಳು ಕೂಡ ಸಾಕಷ್ಟು ಬೆಲೆಗೆ ಮಾರಾಟ ಮಾಡಬಹುದು. ಹಾಗೆ ಮಾಡಿದ ನಂತರದಲ್ಲಿ ತಾನು ಕೆಲವು ಕುದುರೆಗಳನ್ನು ತೆಗೆದುಕೊಳ್ತೇನೆ. ಸಾಕಷ್ಟು ಹಣ ಆಗಿರ್ತದೆ. ಒಳ್ಳೆಯ ಬಂಗಲೆಯನ್ನು ಕಟ್ಟಿಸಿಕೊಂಡು ಬಂಗಲೆಯಲ್ಲಿ ರಾಜನ ಹಾಗೆ ಇರ್ತೇನೆ. ಆ ಸಂದರ್ಭದಲ್ಲಿ ಕೇಳಬೇಕು, ನನಗೆ ಅನೇಕ ಹೆಣ್ಣು ಮಕ್ಕಳು ಮದುವೆ ಆಗುವುದಕ್ಕೆ ಬರ್ತಾರೆ, ಪಾಲಕರು ಮದುವೆ ಆಗುವುದರ ಬಗ್ಗೆ ಕೇಳ್ತಾರೆ. ಸುಂದರಳಾದಂತಹ ಹೆಣ್ಣನ್ನು ಆಯ್ಕೆ ಮಾಡಿಕೊಂಡು ನನ್ನ ಸಹಧರ್ಮಿಣಿಯನ್ನಾಗಿ ಮಾಡಿಕೊಂಡು ರಾಣಿಯನ್ನಾಗಿ ಮಾಡಿಕೊಂಡಿಟ್ಕೊಳ್ತೇನೆ. ನಂತರ ಕೆಲವು ಸಮಯ ಹೋದ ಮೇಲೆ ಒಂದು ಮಗುವಾಗ್ತದೆ. ಮಗುವಿಗೆ ಪ್ರವೀಣನೆಂಬ ಹೆಸರಿಡ್ತೇನೆ. ನಂತರ ಆ ಮಗುವಿಗೆ ಬೇಕಾದ ಉಡುಗೆ ತೊಡುಗೆಗಳನ್ನು, ತಿಂಡಿ ತಿನಿಸುಗಳನ್ನು ತಂದುಕೊಡ್ತೇನೆ.
ನಂತರದಲ್ಲಿ ಆ ಮಗುವನ್ನು ಸರಿಯಾಗಿ ನೋಡಿಕೋ, ಅವನಿಗೆ ಸರಿಯಾಗಿ ಕಲಿಸು, ಅವನ ವ್ಯವಸ್ಥೆಯನ್ನು ಸರಿಯಾಗಿ ಮಾಡು ಎಂಬುದಾಗಿ ನಾನು ನನ್ನ ಹೆಂಡತಿಗೆ ಆಜ್ಞೆ ಮಾಡುತ್ತೇನೆ. ಒಂದು ವೇಳೆ ಅವಳು ನನ್ನ ಆಜ್ಞೆ ಮಾಡಿದ್ದನ್ನು ನಡೆಸಿದರೆ ಸರಿ, ನಡೆಸದೆ ಸಿಟ್ಟು ಮಾಡಿ ನನಗೆ ಎದುರುತ್ತರವನ್ನು ಕೊಟ್ಟರೆ ನಾನು ಅವಳನ್ನು ಹೀಗೆ ಕಾಲಿನಿಂದ ಒದ್ದು ಬಿಡ್ತೇನೆ ಎಂಬುದಾಗಿ ಕಾಲನ್ನು ಒದ್ದು ಬಿಡ್ತಾನೆ. ಅದು ಹೋಗಿ ಆ ಗಡಿಗೆಗೆ ತಾಗ್ತದೆ. ಗಡಿಗೆಯಲ್ಲಿದ್ದ ಹಿಟ್ಟೆಲ್ಲ ಕೆಳಗೆ ಬಿದ್ದು ಬಿಡ್ತದೆ. ಆಗ ಅವನಿಗೆ ನೆನಪಿನ ಗೋಪುರದಿಂದ, ಕನಸಿನಿಂದ ಎಚ್ಚರವಾಗ್ತಾನೆ. ಅಯ್ಯೋ, ಏನೆಲ್ಲ ಆಲೋಚನೆ ಮಾಡ್ತಾ ಇದ್ದೆ ನಾನು, ಎಂಥ ಮನುಷ್ಯ, ಎಷ್ಟು ಸುಖದ ಕನಸಿನಲ್ಲಿದ್ದೆ, ಹೀಗಾಗಿ ಹೋಯಿತಲ್ಲ, ನನ್ನ ಅತಿಯಾದ ನೆನಪು, ಅತಿಯಾದ ಕನಸು ಇದಕ್ಕೆ ಕಾರಣವಾಯಿತು ಅಂಥೇಳಿ ಆಗ ಪುನಃ ಅವನು ಪಶ್ಚಾತ್ತಾಪ ಪಡ್ತಾನೆ. ಇದು ಒಂದು ಕತೆ. ಇದರಿಂದಲೂ ನಾವು ನೀತಿಯನ್ನು ತಿಳಿದುಕೊಳ್ಳಬಹುದು. ಅತಿಯಾದಂತಹ ನಿರೀಕ್ಷೆಗಳನ್ನು ಮಾಡಬಾರದು. ನಮ್ಮ ನಮ್ಮ ನೆಲೆಯಲ್ಲಿ ನಮ್ಮ ಪರಿಸ್ಥಿತಿಗಳ ಮೇಲೆ ನಾವು ನಿರೀಕ್ಷೆಯನ್ನಿಟ್ಟುಕೊಂಡು ಅದಕ್ಕೆ ಸರಿಯಾದಂತಹ ಪ್ರಯತ್ನವನ್ನು ಮಾಡಬೇಕು, ಅದನ್ನು ಪೂರೈಸುವ ಬಗ್ಗೆ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.